ಎಂದಾದರೂ ಇಡ್ಲಿ ರವಾದ ಉಪ್ಪಿಟ್ಟು ತಿಂದಿದ್ದೀರಾ? ನೋಡ್ರಿ ಎಷ್ಟು ಚೆನ್ನಾಗಿ ಬಂದಿದೆ ವಿತ್ ಸೇವ್ ಜೊತೆ ತಿಂದರೆ ವಾವ್. ಹಾಯ್ ಹಲೋ ನಮಸ್ಕಾರ, welcome to Gubbi cooking and vlogs ಚಾನಲ್ಗೆ ತಮಗೆಲ್ಲರಿಗೂ welcome. So ನಾನು ನಿಮ್ಮ ಗೀತಾ ಪಾಟೀಲ್. ಸೊ ಇವತ್ತಿನ ರೆಸಿಪಿ ಬಂದುಬಿಟ್ಟು ಸಿಂಪಲ್ ಆ್ಯಂಡ್ ಕ್ವಿಕ್ಕಾಗಿ ಈಸಿಯಾಗಿ ಇಡ್ಲಿ ರವದ್ದು ಉಪ್ಪಿಟ್ಟು ಮಾಡೋದು ಹೇಗಂತ ತೋರಿಸ್ತೀನಿ. ಸೊ ಮೊದಲಿಗೆ ನಾವು ಒಂದು ಕಪ್ಪು idli rava ತೊಗೊಂಡಿದ್ದೀವಿ. ಸೊ ಈ ರೀತಿ ಹುರ್ಕೊಂಡಿದ್ದೀವಿ ನೋಡಿರಿ, ಏನೇ ಎಣ್ಣೆ ಅದು ಏನೆಲ್ಲ ಹಾಕ್ಕೊಂಡಿಲ್ಲ, ಸಿಂಪಲ್ಲಾಗಿ ಹುರ್ಕೊಂಡಿದ್ದೀವಿ. ಸೊ ನಾನು ಇಡ್ಲಿ ರವಾದ ಉಪ್ಪಿಟ್ಟು ಹೇಗೆ ರೀತಿ ಮಾಡ್ತೀನಿ ಅಂತ ಗೊತ್ತಾಗಬೇಕಂದ್ರೆ ವಿಡಿಯೋನ ಪೂರ್ತಿ ನೋಡಿ, ಎಲ್ಲಿ ಸ್ಕಿಪ್ ಮಾಡಬೇಡ್ರಿ, ಅಂದರೆ ನಿಮ್ಗೆ ತಿಳಿಯುತ್ತೆ. ಸೊ ಇವಾಗ ಒಂದು ಬಾಣಲೆ ಇಟ್ಟು ಅದಕ್ಕೆ ಬೇಕಾದಷ್ಟು ಎಣ್ಣೆ ಹಾಕಿ ಸ್ವಲ್ಪ ಜೀರಿಗೆ, ಒಂದು ಸ್ವಲ್ಪ ಸಾಸಿವೆ, ಹಾಗೆ ಶೇಂಗಾ, ಕಡಲೆ ಬೀಜ, ಆಮೇಲೆ ಹೆಚ್ಚಿಟ್ಕೊಂಡಿರೋ ಹಸಿಮೆಣ್ಸಿನ್ಕಾಯಿ, ಕೊತ್ತಂಬರಿ, ಆಮೇಲೆ ಈರುಳ್ಳಿ. ಮೊದಲಿಗೆ ಹಸಿಮೆಣ್ಸಿನ್ಕಾಯಿ ಹಾಕ್ಕೋತೀನಿ ನಾನು. ಹಸಿಮೆಣ್ಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೋತೀನಿ, ಕೈ ಆಡಿಸ್ಕೋತೀನಿ ಒಂದು 50 ಸೆಕೆಂಡ್ಸು. ಅದಾದಮೇಲೆ ನೆಕ್ಸ್ಟು ಈರುಳ್ಳಿ ಹಾಕ್ತೀನಿ ನಾನು. ಈರುಳ್ಳಿ ಹಾಕ್ಕೊಂಡು ಸ್ವಲ್ಪ ಕಂದು ಬಣ್ಣ ಬರೋವರೆಗೂ ಹುರ್ಕೋತೀನಿ ನೋಡಿರಿ, ಚೆನ್ನಾಗಿ ಕೈ ಆಡಿಸ್ಕೋತೀನಿ. ಕೈ ಆಡಿಸ್ಕೊಂಡಾದ್ಮೇಲೆ ಹಾಗೆ ಕೈ ಆಡಿಸ್ಕೋತ ಇರ್ರಿ. ಆಮೇಲೆ ಕರಿಬೇವು ಹಾಕಿದ್ದೀನಿ ನೋಡಿರಿ ನಾನು ಇವಾಗ ಕರಿಬೇವು ಹಾಕಿದೆ, ಹಿಂಗೆ ಹಾಕಿದ್ದೀನಿ. ನೀವು ಬೇಕಿದ್ದರೆ ಉದ್ದಿನಬೇಳೆ ಚೆನ್ನದಾಲು ಹಾಕ್ಕೋಬೋದು, ನಾನು ಹಾಕ್ಕೊಂಡಿದ್ದಿಲ್ಲ. ಆಮೇಲೆ ಒಂದು ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡು ನೀರು ನೋಡ್ಕೊಂಡು ಹಾಕ್ಕೊಳ್ರಿ. ಅದ್ರ ನೀವು ಎಷ್ಟು ಉಪ್ಪಿಟ್ಟು rava ತೊಗೊಂಡಿದ್ದೀರ ಅದ್ರ ಮೇಲೆ ನೀರು ಹಾಕ್ಕೊಳ್ರಿ. ಅದಾದಮೇಲೆ ಒಂದು ಹಾಫ್ ನಿಂಬೆಹಣ್ಣು ಹಿಂಡ್ಕೊಂಡಿದ್ದೀನಿ ನಾನು. ಸೊ ಇವಾಗ ನೀರು ಕುದಿಲಿಕ್ಕೆ ಬಿಡ್ರಿ, ನೋಡ್ಕೊಂಡು ಹಾಕೋರಿ. ಇದು ಇಡ್ಲಿ ರವದ್ದು ಮಾಡ್ತಿದ್ದೀನಲ್ಲ, ನೀವು ನೀರು ಕನ್ಸಿಸ್ಟೆನ್ಸಿ ನೋಡ್ಕೊಂಡು ಹಾಕೋರಿ. ಆಮೇಲೆ ಒಂಚೂರು ಒಂದು ಹಾಫ್ ಸ್ಪೂನ್ ಸಕ್ಕರೆ ಹಾಕ್ಕೊಂಡಿದ್ದೀನಿ ನಾನಿಲ್ಲಿ, ಸ್ವಲ್ಪ ಇದು ಇರಲಿ ಅಂತ ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವು ಬೇಕಿದ್ದರೆ ಬೆಲ್ಲನೂ ಹಾಕ್ಕೋಬೋದು, ಬೆಲ್ಲ ಏನು ಹಾಕ್ಕೊಂಡ್ರೆ ಜಾಸ್ತಿ ಕಮ್ಮಿ ಹಾಕ್ಕೊಳ್ಳೋದು. ಸೊ ನಾನು ಸಕ್ಕರೆ ಹಾಕ್ಕೊಂಡಿದ್ದೀನಿ. ನೀವು ನಿಂಬೆಹಣ್ಣಿನ ಬದಲು ಹುಣಸೆಹಣ್ಣಿನ ನೀರು ಹಾಕ್ಕೋಬೋದು. ನಾನು ನಿಂಬೆಹಣ್ಣು ಮನೆಯಲ್ಲೇ ಬೆಳಿತೀವಿ ನಾವು. ಸೊ ಹಾಗಾಗಿ ನಿಂಬೆಹಣ್ಣು ಎಲ್ಲ ಅದಕ್ಕೆ ಅಡುಗೆಗೂ ಹಚ್ಚನಚ್ಚೆ ಅದನ್ನೇ ಯೂಸ್ ಮಾಡ್ತೀವಿ ನಾವು ಹುಣಸೆ ಹಣ್ಣಿನಕಿನ. ಸೊ ಇವಾಗ ಕಲಿಸ್ಕೊಂಡು ಚೆನ್ನಾಗಿ ಕುದಿಯಬೇಕು ನೀರು. ಕುದ್ದಾದಮೇಲೆ ಈ ರೀತಿ ಹಾಕ್ಕೋಬೇಕು, ಯಾಕಂದರೆ ಈ ರೀತಿ ಹಾಕ್ಕೊಂಡ್ರೆ ಗಂಟು ಬರಲ್ಲ, ಏನು rava, ಇಲ್ಲಾಂದರೆ ಕೆಳಗಡೆ ಇಟ್ಕೊಂಡ್ಬಿಡುತ್ತೆ ಅದು rava. ಸೊ ಮೊದಲೇ ಇಡ್ಲಿ ರವದ rava ಅಲ್ಲ, ಸೊ ಹಾಗಾಗಿ ಚೆನ್ನಾಗಿ ಕೈ ಆಡಿಸ್ಕೊಳ್ರಿ. ನೋಡಿರಿ ಕುದೀತಾ ಇದೆ ಇವಾಗ. ಬೇಕಿದ್ದರೆ ಮೇಲ್ಗಡೆ ಒಂದು ಪ್ಲೇಟ್ ಮುಚ್ಕೊಳ್ರಿ, ಇಲ್ಲ ಅಂದರೆ ಏನು ಪ್ರಾಬ್ಲಮ್ ಇಲ್ಲ. ಈಗ ಒಂದು ಸಲ ಹಾಕ್ಕೊಂಡು ಈ ರೀತಿ ಮಾಡ್ಕೊಂಡ್ಬಿಟ್ರೆ ಅದೇನು ತೆಳಗತೆ ಹತ್ಕೊಳ್ಳಲ್ಲ. ಸೊ ಇವಾಗ ನಡೆಯುತ್ತೆ, ಕೈ ಆಡಿಸ್ಲಿಲ್ಲ ಅಂದ್ರೂ ಅವಾಗ ಏನು ಹಾಕ್ತಿರ್ತೀವಲ್ಲ ಅವಾಗ ಮಾತ್ರ ನಾವು ಕೈ ಆಡಿಸ್ಕೋತಾನೆ ಹಾಕಬೇಕು, ಇಲ್ಲಾಂದರೆ ಹಿಡ್ಕೊಂಡ್ಬಿಡುತ್ತೆ. ನೋಡಿರಿ, ಈ ರೀತಿ ಎಷ್ಟು ಚೆನ್ನಾಗಿ ಬಂದಿದೆ ಉಪ್ಪಿಟ್ಟು. ನೋಡಿರಿ, ಎಷ್ಟು ಸಾಫ್ಟ್ ಅನಿಸ್ತಿದೆ, ನೋಡಿದರೆ ಗೊತ್ತಾಗುತ್ತೆ. ನೀವು ಇದನ್ನು ಬೇಕಿದ್ರೆ ತುಪ್ಪದಲ್ಲಿ ಹುರ್ಕೋಬೋದು. rava ನಾನೇನು ತುಪ್ಪದಲ್ಲಿ ಅದು ಏನು ಹುರ್ಕೊಂಡಿಲ್ಲ, ಹಾಗೆ ಡೈರೆಕ್ಟ್ ಹುರ್ಕೊಂಡಿದ್ದೀನಿ. ಎಣ್ಣೆ ಅಥವಾ ತುಪ್ಪದಲ್ಲಿ ಹುರ್ಕೋಬೋದು. ಸೊ ನೋಡಿರಿ, ಈ ರೀತಿ ಬಂದಿದೆ. ಇವಾಗ ಪ್ಲೇಟಿಗೆ ಸರ್ವ್ ಮಾಡ್ಕೊಳ್ಳೋಣ. ನೋಡಿರಿ, ವಾ, ಎಷ್ಟು ಚೆನ್ನಾಗಿ ಬಂದಿದೆ ಪ್ಲೇಟಿಗೆ. ಮುಟ್ಟಿದ್ರೇ ಇದು ಆಗುತ್ತೆ, ಆ ರೀತಿ ಸಾಫ್ಟ್ ಬಂದಿದೆ. ಮೇಲ್ಗಡೆ ಗಾರ್ನಿಷ್ಗೆ ಕೊತ್ತಂಬರಿ ಆಮೇಲೆ ಸೇವು ಹಾಕ್ಕೊಂಡು ಅಮ್ಮಮ್ಮ ತಿಂತಿದ್ರೆ, ಉಪ್ಪಿಟ್ಟು ತಿನ್ಲಾರ್ದವರು ಈ ರೀತಿ ಮಾಡಿಕೊಟ್ರೆ ಈಗ ಇಷ್ಟಪಟ್ಟು ತಿಂತಾರೆ. ಉಪ್ಪಿಟ್ಟಂದರೆ ಮೂಗು ಮುರಿತಾರಲ್ವ, ಸೊ ಅದಕ್ಕೆ ಈ ರೀತಿ ಮಾಡಿಕೊಡ್ರಿ. ನಾನು ಹಾಕೋ ರೆಸಿಪಿ ಇಷ್ಟ ಆಗ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thanks.